ಭಗವಂತನಾದ ಶ್ರೀಕೃಷ್ಣನ ಪ್ರತಿಯೊಂದು ತತ್ವಗಳು ಮತ್ತು ನುಡಿಗಳು ನಮ್ಮ ಜೀವನವನ್ನು ಹೇಗೆ ಉತ್ತಮವಾಗಿಸುತ್ತದೆ, ಜೀವನದಲ್ಲಿ ಯಶಸ್ಸಿನ ಮಾರ್ಗವನ್ನು ಹಿಂಬಾಲಿಸಲು, ಪ್ರಗತಿಯನ್ನು ಹೊಂದಲು ಇದು ಸಹಕಾರಿಯಾಗಿದೆ. ನಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ಬದಲಾಯಿಸಲು ಶ್ರೀಕೃಷ್ಣ ಒಂದಿಷ್ಟು ಉತ್ತಮ ಪಾಠವನ್ನು ಹೇಳಿದ್ದಾರೆ. ಇವುಗಳು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗುತ್ತದೆ. ಭಗವಂತನಾದ ಕೃಷ್ಣನು ಮಾನವೀಯತೆಯ ಆಧ್ಯಾತ್ಮಿಕ ಮತ್ತು ನಿರಂತರ ಭವಿಷ್ಯವನ್ನು ಪರಿವರ್ತಿಸಿದವರು. ಕೃಷ್ಣನು ಬದ್ಧತೆ ಮತ್ತು ಧರ್ಮದ ಬಗ್ಗೆ ಮಾತ್ರವಲ್ಲದೆ ಅನಿವಾರ್ಯ ವಾಸ್ತವತೆಯ ಬಗ್ಗೆಯೂ ಜಗತ್ತಿಗೆ ತಿಳಿಸಿದವರು. ಶ್ರೀಕೃಷ್ಣನ ತತ್ವಗಳಿಗೆ ಮತ್ತು ನುಡಿಗಳಿಗೆ ನಮ್ಮ ಜೀವನವನ್ನು ಸಕಾರಾತ್ಮಕ ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದೆ. ನಾವು ಯಾವುದೇ ರೀತಿ ಜೀವನವನ್ನು ನಡೆಸಬೇಕು, ಇತರರೊಂದಿಗೆ ನಾವು ಹೇಗೆ ವರ್ತಿಸಬೇಕು ಎಂಬುದು ಕೂಡ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳಿದ್ದಾರೆ. ಶ್ರೀಕೃಷ್ಣನಿಂದ ನಾವು ಕಲಿಯಬೇಕಾದ ವಿಚಾರಗಳು ತುಂಬ ಇವೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನಾವು ಯಾವುದೇ ಸಮಯದಲ್ಲಿದ್ದರೂ ನಮ್ಮ ಕರ್ತವ್ಯವನ್ನು ಮರೆಯಬಾರದು ಎಂಬುದು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಧರ್ಮದ ಮಾರ್ಗದಲ್ಲಿ ನಡೆಯಬೇಕೆಂದು ಕೃಷ್ಣನು ಹೇಳಿದ್ದಾನೆ. ಭಾವನೆಗಳಿಗೆ ಒಳಗಾದಾಗ ಅದು ನಮ್ಮನ್ನು ಶಕ್ತಿಹೀನರನ್ನಾಗಿ ಮಾಡುತ್ತದೆ ಮತ್ತು ಕರ್ತವ್ಯದಿಂದ ವಂಚಿತರಾಗುವಂತೆ ಮಾಡುತ್ತದೆ. ಧರ್ಮದ ಮಾರ್ಗ ನಮ್ಮ ಭಾವನೆಗೂ ಮೀರಿದ್ದು, ಆದರೆ ವಾತ್ಸಲ್ಯ, ತಿರಸ್ಕಾರ, ಆಸೆಯು ಭಾವನಾತ್ಮಕವಾಗಿದೆ. ಶ್ರೀಕೃಷ್ಣರ ಪ್ರಕಾರ ನೀವು ಕುರುಕ್ಷೇತ್ರವನ್ನು ನಿಮ್ಮ ಧರ್ಮಕ್ಷೇತ್ರ ಅಥವಾ ಕರ್ತವ್ಯದ ಮೈದಾನವನ್ನಾಗಿ ಮಾಡಿದಾಗ ಮನಸ್ಸು ನೆಮ್ಮದಿಯ ಭಾವವನ್ನು ಮೂಡಿಸುತ್ತದೆ. ಎಲ್ಲವೂ ಅಂದುಕೊಂಡಂತೆ ನಡೆಯಲು ಸಾಧ್ಯವಿಲ್ಲ ಎನ್ನುತ್ತಾರೆ ಶ್ರೀಕೃಷ್ಣರು. ನೀವು ಜೀವನದಲ್ಲಿ ಕಷ್ಟಗಳನ್ನೆಲ್ಲ ಅನುಭವಿಸುತ್ತಿದ್ದರೆ ಅದರ ಹಿಂದೆ ಒಂದು ಕಾರಣವಿರುತ್ತದೆ. ಜೀವನದ ಬಗ್ಗೆ ಚಿಂತಿಸುವ ಬದಲು ಪ್ರಸ್ತುತ ಘಟನೆಗಳ ಬಗ್ಗೆ ಯೋಚಿಸಿ. ಭಗವಂತನು ತನ್ನ ಕೆಲಸವನ್ನು ಧರ್ಮದ ಮಾರ್ಗದಲ್ಲಿ ಯಾರು ನಿರ್ವಹಿಸುವರೋ ಅಂಥ ವ್ಯಕ್ತಿಯನ್ನು ಯಾವ ಕಾರಣಕ್ಕೂ ಕೈ ಬಿಡುವುದಿಲ್ಲ. ಜನರು ಅತ್ಯಂತ ಬುದ್ಧಿವಂತರು, ಬುದ್ಧಿಶಾಲಿಗಳು. ಹಾಗಾಗಿ ಅವರ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವಿದೆ ಎಂದು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ವಿವರಿಸಿದ್ದಾರೆ. ಯಾವುದೇ ಕೆಲಸ ದೊಡ್ಡದಲ್ಲ ಮತ್ತು ಚಿಕ್ಕದೂ ಅಲ್ಲ. ಕೆಲಸವು ನಮ್ಮ ಜೀವನದ ದೊಡ್ಡ ಭಾಗವಾಗಿದೆ. ಇದನ್ನು ಸಾಧಿಸಲು ಉತ್ತಮ ದಾರಿ ಎಂದರೆ ನಾವು ಮಾಡುತ್ತಿರುವ ಕೆಲಸವೇ ಉತ್ತಮ.
ನಾವು ಮಾಡುವ ಕೆಲಸ ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವಾಗಲೂ ಅದನ್ನು ಗೌರವಿಸಬೇಕು. ಶ್ರೀಕೃಷ್ಣನ ಸಾರಾಂಶದೊಂದಿಗೆ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು.